ಭೈರವನ ಆರಾಧನೆಯಿಂದ ಉಸಿರಾಟದ ಸಮಸ್ಯೆ ದೂರವಾಗುವುದರ ಜೊತೆ ಮೂರು ತಿಂಗಳು ನಾಲ್ಕು ತಿಂಗಳು ಬೆಡ್ ರಿಡನ್ ಆಗಿರುವವರು ತಕ್ಷಣ ಎದ್ದು ಕುತ್ಕೊಳ್ಳುವ ಯೋಗ ಆ ಭೈರವ ಕೊಡ್ತಾನೆ. ಪ್ರತ್ಯಂಗಿರ ಆರಾಧನೆ ಮಾಡುವುದರಿಂದ ಸಮಸ್ತ ಕಷ್ಟಗಳು ದೂರವಾಗಿ, ಅದು ಎಂತಹ ಕಷ್ಟ ಇರ್ಬೋದು, ಆಕ್ಸಿಡೆಂಟ್ ಇರ್ಬೋದು, ಕೊಲೆಗಳಿರ್ಬೋದು, ಉತ್ಪಾತಗಳಿರ್ಬೋದು, ದೊಡ್ಡ ದೊಡ್ಡ ಶತ್ರುಗಳಿರ್ಬೋದು ನಿಮಗೆ, ಅದನ್ನೆಲ್ಲ ತಡೆದು ನಿಲ್ಲಿಸುವಂತ ಮಹಾಶಕ್ತಿ ಪ್ರತ್ಯಂಗಿರಾ ದೇವಿ. ಆ ಪ್ರತ್ಯಂಗಿರ ಆರಾಧನೆ ಫಲ ಇದು. ಹದಿನಾಲ್ಕನೇ ತಾರೀಕು ಇದೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಭಾನುವಾರದಂದು ಭೈರವ ಪ್ರತ್ಯಂಗಿರಾ ದೇವಿ ಹೋಮವನ್ನ, ಯಜ್ಞವನ್ನ ನಿರಂಜನಿ ಅಖಾಡ ಮಹಾಮಂಡಲೇಶ್ವರರಾಗಿರ್ತಕ್ಕಂಥ ಹಂಸಾನಂದ ಭೈರವಿ ಮಾತಾ ಅವರ ಸನ್ನಿಧಾನದಲ್ಲಿ ಪಾಂಡವಪುರದ ಗುರುಗಳಾಗಿರ್ತಕ್ಕಂಥ ಸಣ್ಣಪ್ಪಾಜಿ ಮಹಾರಾಜರು ಬಹಳ ವಿದ್ಯುತ್ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಸಮಸ್ತ ಕಷ್ಟಗಳನ್ನ ದೂರ ಮಾಡಿಕೊಂಡು, ಅನಿಷ್ಟಗಳನ್ನ ಕಳೆದುಕೊಂಡು, ಇಲ್ಲಿ ಕೊಡ್ತಕ್ಕಂತಹ ಆ ಎಂಟು ಕಾಯಿನ್ಗಳನ್ನ ನಿಮ್ಮ ಮನೆಯಲ್ಲಿಟ್ಟು ಕಟ್ಟಿಟ್ಟು ಪೂಜೆ ಮಾಡುವುದರಿಂದ ನಿಮ್ಮ ಬಡತನಗಳು ಖಂಡಿತ ತೊಲಗಿ ಹೋಗುವುದಲ್ಲಿ ಸಂಶಯವಿಲ್ಲ. ಜೈ ಶ್ರೀ ಮಹಾಕಾಲ್ ವಿಶ್ವಮಾತಾ.